ಕುಕ್ಕರ್‌ನಲ್ಲಿ ಈ ರೀತಿ ಮಾಡುವಂತಹ ವಾಂಗಿಬಾತ್ ತುಂಬ ಸುಲಭ ಆ್ಯಂಡ್ ಸಖತ್ ಟೇಸ್ಟಿ ಇರುತ್ತೆ. ಮದುವೆ ಮನೆಯಲ್ಲಿ ಮಾಡುವಂತಹ ವೆರಿ ಈಸಿ ರೆಸಿಪಿ ಇದಾಗಿರುತ್ತೆ. ಇಲ್ಲಿ ನಾನು ಒಂದು ಎರಡರಿಂದ ಮೂರು ಬದನೆಕಾಯಿನ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳೋಣ. ಇದೇ ರೀತಿ ವಿತ್ ಅದ್ರ ತೊಟ್ಟು ಕೂಡ ಹಾಗೆ ಇರಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಗೆ. ಆ್ಯಂಡ್ ಒಂದು ಕ್ಯಾಪ್ಸಿಕಮ್ ಕೂಡ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟಲ್ಲಿ ಒಂದು ಟೊಮೊಟೊ, ನಾನು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಕರಿಬೇವಿನ ಸೊಪ್ಪು, ನೆನೆಸಿಟ್ಟಿರುವಂತಹ ಬಟಾಣಿ, ಒಂದು ಕಪ್ಪಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಕುಕ್ಕರ್ನ ತೊಗೊಂಡು ಸ್ವಲ್ಪ ಆಯಿಲ್ ಎಣ್ಣೆನ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೋಬೇಕು ಇದಕ್ಕೆ. ನೋಡಿ, ಹಿಂಗೆ ಚಿಟಪಟ ಅಂತ ಇರಬೇಕಾದ್ರೇ ನಾವು ನೆಕ್ಸ್ಟು ಸ್ವಲ್ಪ ಗೋಡಂಬಿನ ಹಾಕ್ಕೊಂಬಿಡೋಣ. ಇಲ್ಲ ಅಂದ್ರೂ ಕೂಡ ಸ್ಕಿಪ್ ಮಾಡ್ಕೊಬೋದು. ನೆಕ್ಸ್ಟ್ ಒಂದು ಬೌಲಷ್ಟು ಈರುಳ್ಳಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫುಲ್ ರೋಸ್ಟ್ ಮಾಡೋದಕ್ಕೆ ಬಿಡಬೇಡಿ, ಲೈಟಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ನೆಕ್ಸ್ಟು ಬಟಾಣಿಗಳನ್ನ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಸ್ವಲ್ಪ ಕ್ಯಾಪ್ಸಿಕಮ್ ಆ್ಯಂಡ್ ಬದನೆಕಾಯಿ ಬ್ರಿಂಜಲ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ನಾನು ಹುಣಸೆಹಣ್ಣನ್ನು ಆ್ಯಡ್ ಮಾಡ್ಕೊಳ್ಳಲ್ಲ, ಲಾಸ್ಟ್ನಲ್ಲಿ ಲೆಮನ್ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ, ಟೊಮೊಟೊನೂ ಕೂಡ ಆ್ಯಡ್ ಮಾಡಿಕೊಂಡು ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಎಲ್ಲೋ ಹಾಕ್ಕೊಂಡಿದ್ದೀನಿ. ಹೀಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹೀಗೆ ನೋಡಿ, ಇಷ್ಟು ಲಿಮಿಟಾಗಿ ಬೆಂದಿರಬೇಕು ಬದನೆಕಾಯಿ ಎಲ್ಲ. ಫುಲ್ಲು ಬೇಯಿಸೋಕೆ ಹೋಗಬೇಡಿ, ಮೆತ್ತಗೆ ಆಗ್ಬಿಡುತ್ತೆ. ಆಮೇಲೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಬೆಂದಿರಬೇಕು. ಆಗ ವಾಂಗಿಬಾತ್ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ಅದೆಲ್ಲ ಮಿಕ್ಸ್ ಆಗೋವರೆಗೂ ಒನ್ ಆರ್ ಟೂ ಮಿನಿಟ್ಸ್ವರೆಗೂ ವೆಯ್ಟ್ ಮಾಡಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಎಸ್, ನೋಡಿ ಇಲ್ಲಿ ಎಲ್ಲ ಮಿಕ್ಸ್ ಆಗಿದೆ ಇದು. ಈಗ ನಾನಿಲ್ಲಿ ಟೂ ಗ್ಲಾಸಷ್ಟು ವಾಟರ್ ಹಾಕ್ಕೋತಿದ್ದೀನಿ. ಒಂದು ಗ್ಲಾಸಷ್ಟು ನಾನು ರೈಸ್ ಯೂಸ್ ಮಾಡ್ತಿದ್ದೀನಿ, ಅಕ್ಕಿನ. Yes, and one two chilli ಅಷ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಇರಲಿ ಅಂತ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ, ಆ್ಯಡ್ ಮಾಡ್ಕೊಳ್ಳೋಣ ರೈಸ್ನ.
ಇದು ಕುದಿಯಬೇಕಾದ್ರೆ ಯಾವಾಗಲೂ ರೈಸ್ನ ಹಾಕೋಬೇಕು, ಉದುದ್ರಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಅರ್ಧ ಲೆಮನ್ನ ಹಿಂಡ್ಕೋತಿದ್ದೀನಿ. ಎಸ್, ಕಂಪ್ಲೀಟ್ ಆಗಿದೆ. ಒನ್ ಟೂ ವಿಸಿಲ್ ಕೂಗಿಸ್ಕೊಂಡು ಬಂದುಬಿಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಉದುದ್ರಾಗೆ ಆಗಿದೆ. ಲೆಮನ್ ರಾ ಲಾಸ್ಟಲ್ಲಿ ಹಿಂಡ್ಕೊಳ್ಳೋದ್ರಿಂದ. ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಇಲ್ಲಿ. ಇದಕ್ಕೆ ಚಟ್ನಿ ಕಾಂಬಿನೇಷನ್ ಮಾಡ್ಕೊಂಡಿದ್ದೆ. ಚಟ್ನಿನ ಚಟ್ನಿ ಇಲ್ಲ ಅಂದರೆ ಇದು ಚೆನ್ನಾಗಿರಲ್ಲ, ಚಟ್ನಿ ಬೇಕೇ ಬೇಕು. ಎಸ್, ಸಖತ್ ಘಮ ಘಮ ಅಂತಿತ್ತು, ಅಷ್ಟೇ ಫ್ಲೇವರ್ ಇತ್ತು. ನೋಡಿ, ಒಂದು ಸಲ ಟೇಸ್ಟ್ ಕೂಡ ಮಾಡೋಣ. ಚಟ್ನಿ ಜೊತೆಗೆ ರುಚಿಕರವಾದ ಮದುವೆ ಶೈಲಿಯ ವಾಂಗಿಬಾತ್. Thank you for watching.